ಪಾರ್ಶ್ವಗಾನಹಳ್ಳಿ ಗ್ರಾಮದಲ್ಲಿ ನೂತನ ಶಿಲಾ ದೇಗುಲ ಉದ್ಘಾಟನೆ ಮತ್ತು ಸ್ಥಿರಬಿಂಬ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ. ಕೋಲಾರ ತಾಲೂಕಿನ ವಕ್ಕಲೇರಿ ಹೋಬಳಿ ವ್ಯಾಪ್ತಿಯ ಪಾರ್ಶ್ವಗಾನಹಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಪಾಲಕ ಕಾಲಭೈರವ, ಆದಿತ್ಯಾದಿ ನವಗ್ರಹ ಹಾಗೂ ಮಹಾಗಣಪತಿ, ಮಹಾಸುಬ್ರಹ್ಮಣ್ಯೇಶ್ವರ ಸಮೇತ ಶ್ರೀ ಶಾಂತಮೂರ್ತಿ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ನೂತನ ಶಿಲಾ ದೇಗುಲ ಉದ್ಘಾಟನೆ ಮತ್ತು ಸ್ಥಿರಬಿಂಬ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸತತವಾಗಿ 3 ದಿನಗಳ ಕಾಲ ದೇವಸ್ಥಾನಕ್ಕೆ ದೇವರಿಗೆ ಅಲಂಕಾರ ಮಾಡಿ ಮಹಾಗಣಪತಿ ಪೂಜೆ, ಶಾಂತಿ ಹೋಮ, ಪ್ರಾಣ ಪ್ರತಿಷ್ಠಾಪನೆ, ಕುಂಭಾಭಿಷೇಕ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗದ ಜೊತೆಗೆ ವಿವಿಧ ಪೂಜೆಗಳು ನಡೆಯಿತು. ಶಾಂತಮೂರ್ತಿ ಶನೇಶ್ವರ ಸ್ವಾಮಿಯ ಕೃಪಾಕಟಾಕ್ಷದೊಂದಿಗೆ ಹಾಗೂ ಮನೆ ದೇವತೆ ಶ್ರೀ ಚೌಡೇಶ್ವರಿ, ಕುಲದೇವತೆ ಕರಗದಮ್ಮ ಹಾಗೂ ಕಾಲಭೈರವೇಶ್ವರ ಮತ್ತು ಗ್ರಾಮ ದೇವತೆಯಾದ ಸಫಲಾಂಬಿಕಾ ದೇವಿಯ ಶುಭಾಶೀರ್ವಾದಗಳೊಂದಿಗೆ ಸಮಸ್ತ ಲೋಕ ಕಲ್ಯಾಣಾರ್ಥವಾಗಿ ಈ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಗ್ರಾಮಸ್ಥರು ಮತ್ತು ತಾಲೂಕು ಹಾಗೂ ಜಿಲ್ಲೆಯ ಜನತೆ ಹಾಗೂ ಭಕ್ತಾದಿಗಳು ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಸಿಎಂಆರ್ ಶ್ರೀನಾಥ್ ನೆರೆದಿದ್ದ ಭಕ್ತಾದಿಗಳು ಮತ್ತು ಸಮಿತಿಯವರಿಗೆ ಶುಭ ಕೋರಿದ್ರು. ಈ ಸಂದರ್ಭದಲ್ಲಿ ಮುದುವತ್ತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರತ್ನಮ್ಮ ಹನುಮಂತಪ್ಪ, ಬಣಕನಹಳ್ಳಿ ನಟರಾಜ್, ಪಾರ್ಶ್ವಗಾನಹಳ್ಳಿ ಗ್ರಾಮದ ನಾರಾಯಣಪ್ಪ, ಶ್ರೀಕಂಠಮೂರ್ತಿ, ಪವನ್ ಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯ ಅಶ್ವತ್ಥರಾಮ್, ಓಬಟ್ಟಿ ಸುರೇಶ್ ಮತ್ತು ನಾರಾಯಣಸ್ವಾಮಿ, ರವಿಕುಮಾರ್, ಎನ್ ಪಾಲಾಕ್ಷಗೌಡ, ವಕ್ಕಲೇರಿ ಸುಗುಟೂರು ನಾಗರಾಜ್ ಸೇರಿದಂತೆ ಇತರರು ಇದ್ದರು.
ವಿಘ್ನೇಶ್ವರ ಸ್ವಕ್ಕೆ ಗೋವಿಂದ, ಸ್ವರೂಪ ಶನಿರಾಜನ ಪಾದಕ್ಕೆ ಗೋವಿಂದ, ಛಾಯಾನಂದನರ ಪಾದಕ್ಕೆ ಗೋವಿಂದ, ಕುಮಾರನ ಪಾದಕ್ಕೆ ಗೋವಿಂದ, ಸುಂದರನ ಪಾದಕ್ಕೆ ಗೋವಿಂದ.
ಅಂತರಂಗನ ಪಾದಕ್ಕೆ ಗೋವಿಂದ. ಬೋಲೋ ಶ್ರೀ ಶನಿ ಮಹಾರಾಜ್ ಕಿ, ಛಾಯಾ ಪುತ್ರನಿಗೆ, ಸೂರ್ಯಕುಮಾರನಿಗೆ, ಯಮನ ಸಹೋದರನಿಗೆ, ಓಂಕಾರ ರೂಪನಿಗೆ, ಕಪ್ಪು ರೂಪ ದೊರೆಗೆ. ಹರ ನಮ ಪಾರ್ವತೀ ಪತಯೇ.
ಮಕ್ಕಳೇ, ಕಂದರಿದ ಓಹೋ, ವಾಗ್ದಾನ ಬೇಕೆಂದು ಎಲ್ಲರೂ ಕಾದಿರಿದರೋ? ನನ್ನ ಪೂಜೆಗೈದು ಅನಂತರ ವಾಗ್ದಾನ ಕೇಳಬೇಕು ತಂದೆಯಾದ ಶನೀಶ್ವರ ಎಂಬುದಾಗಿ ನೀವು ವಿರಳತೆಯಿಂದ ಮಾತಾಡ್ಕೊಳ್ತಾ ಇದ್ರೆ ಮಕ್ಕಳೇ, ದೇಶದಲ್ಲಿ ನನ್ನ ಒಂದು ತೀರ್ಪು ನಿನ್ನಲ್ಲಿ ಸೇರಿದೆ ಅಂದು ಆತ್ಮದಿಂದ ತಿಳಿದುಕೊಂಡು ನಿನ್ನ ಸೇವೆ ಮಾಡೋದಕ್ಕೆ ಆರಂಭ ಮಾಡಿದೆಲ್ಲ ಕಂದ. ಇದಕ್ಕೆ ನಾನು ಎಂದೆಂದಿಗೂ
ಸಮಯ ಈ ಕಡೆ.
ಸ್ವಲ್ಪ ಬೇಕು
ಎಲ್ರಿಗೂ ನಮಸ್ಕಾರ.
ಬೇಡ, ನಾನಿದ್ದೇನೆ. ಎಲ್ಲೆಲ್ಲಿ ಕಲಿಯುಗದಲ್ಲಿ ಮೆರೆಯುತ್ತಿದ್ದೇನೆ ಮಕ್ಕಳೇ, ಎಲ್ಲೆಲ್ಲಿ ದಿಗಂತ ದಿಗಂತದಲ್ಲಿ ಮೆರೆಯುತ್ತಿದ್ದೇನೆ, ಸಾಕ್ಷಾತ್ಕಾರವಾಗಿ ಮೆರೆಯುತ್ತಿದ್ದೇನೆ. ಕಲಿಗೆ ಪ್ರತ್ಯಕ್ಷ ಶನೇಶ್ವರ ಎಂಬತಕ್ಕಂಥ ಬಿರುದು ಹಾಕಿತ್ತು ಪಟ್ಟಂತ ಈ ಶನೇಶ್ವರನು ಎಲ್ಲೆಲ್ಲಿ ಪವಳಿಸಿದ್ದಾನೆ ಕಂದರಿದ. ಇದು ಪ್ರಸಾದ ತೆಗೆದುಕೋ. ನಿನ್ನ ಮನಸ್ಸು ಎಲ್ಲಿ ಆಸೆ ಇರುತ್ತೋ, ಎಲ್ಲಿ ಇಷ್ಟ ಇರುತ್ತೋ ಆ ಬಾಗಿಲು ಅರಿಶಿನ ಬಟ್ಟೆ ಮಾಡಿ ಕಟ್ಟೋಗು. 48 ದಿವಸಗಳ ನಿನಗೆ ಗೊತ್ತಾಗುತ್ತೆ. ಹೋಗಿ ಮಗನೇ, ಹೋಗ್ಬಾರ. ಎತ್ತ ತಂದೆ ತಾಯಿಯರು ನನ್ನ ಸಂಸಾರ ನೆಟ್ಟಗಿರಬೇಕು, ಭಕ್ತಿಯಿಂದ ಸೇವೆ ಮಾಡಬೇಕು, ನಮಗೆ ಬೇರೆ ಜ್ಞಾನ ಕೊಡಬೇಡ ತಂದೆ ಅಂತ ಪ್ರಶ್ನೆ ಮಾಡಿದ ಮಕ್ಕಳೇ. ಇಬ್ಬರು ಗಂಡ ಹೆಂಡತಿ ಮಾಡಬೇಕು ಮಕ್ಕಳೇ. ಈ ಪ್ರಶ್ನೆ ಕೇಳ್ತಿದ್ಯಾ ಮಗನೇ? ಏ ಮಾತನಾಡು ಮಗು, ಪ್ರಶ್ನೆ ಕೇಳಿ ನಿಜವೇನೋ? ಯಾಕೆ ನಿಧಾನವಾಗಿ ಬರ್ತಿಲ್ಲ ಕಂದ? ಯಾಕೋ ಭಯವೇ? ಭಯವೇನೋ?
ಸ್ವಾಮಿ ಒಂದು ಸಾರಿ ಕರೆದ್ರೆ ನೀವ್ ಏನ್ ಅಂದ್ಕೊಂಡಿದ್ದೀರೋ ಆ ಸಂಬಂಧಪಟ್ಟಂತವ್ರು ದಿಢೀರ್ನೆ ನಾವು ಸ್ವಾಮಿ ಅಂತ ಹೇಳಬೇಕು.
ನೋಡು ಮಗನೇ, ಇದು ಭಕ್ತಿಯಿಂದ ಪ್ರಸಾದ ಪೂಜೆ.
2-3 ಸಾರಿ ಕರ್ಸ್ಬೇಡಿ.
ಮನಸ್ಸು ತಲ್ಲಣಿಸುತ್ತೆ ಕಂದರಿದ, ನಿನ್ನ ಮನಸ್ಸು ತಲ್ಲಣಿಸುತ್ತೆ ಏಕೆ? ಬೇಡ.
ನಾನು ದೇವ್ರ ದರ್ಶನ ಸಿಕ್ಕಿದ್ರೆ ದೊಡ್ಡ ಭಾಗ್ಯ ಅಂತಂದ್ರೆ ನೀವು ಸನ್ಮಾನ ಮಾಡ್ಬೇಕಾ?
ಹಂಗೆ ಹಂಗೆ ನಿಂತ್ಕೊಳ್ಳಿ.
ಕೂತ್ಕೊಳ್ಳಪ್ಪ, ಪರವಾಗಿಲ್ಲ, ಕೂತ್ಕೊಳ್ಳಪ್ಪ. ನಾವನೊಬ್ರು ಬಂದವರು ನಮ್ಮ ಜೊತೆಗಿರೋರು.
ನೀಲಾಂಜನಾ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ.
ಶ್ರೀ ಗುರುಭ್ಯೋ ನಮಃ. ಶ್ರೀ ಶಾಂತಮೂರ್ತಿ ಶನೇಶ್ವರ ಸ್ವಾಮಿ ಸನ್ನಿಧಿ ದೇವಾಲಯ, ಪಾರ್ಶ್ವಗಾನಹಳ್ಳಿ ಗ್ರಾಮ. ಇಂದು ಪಾರ್ಶ್ವಗಾನಹಳ್ಳಿ ಗ್ರಾಮ ಶ್ರೀ ಶಾಂತಮೂರ್ತಿ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ನೂತನ ಶಿಲಾ ದೇಗುಲ ಮತ್ತು ನೂತನ ಶಿಲಾ ವಿಗ್ರಹ ಪ್ರತಿಷ್ಠಾಪನೆ ಕೈಂಕರ್ಯವನ್ನು 5ನೇ ತಾರೀಕಿಂದ ಫೆಬ್ರವರಿ 5ನೇ ತಾರೀಕಿಂದ 7ನೇ ತಾರೀಕು ಫೆಬ್ರವರಿವರೆಗೂ ಹಮ್ಮಿಕೊಂಡಿದ್ದು, ಶ್ರೀ ಕ್ಷೇತ್ರದ ಗುರುಗಳಾದ ಶ್ರೀ ಚಿಕ್ಕಮುನಿಯಪ್ಪಾಜಿಯವರು ರವಿಸುತ ಅಂತ ಅಪ್ಪಾಜಿಯವರನ್ನ ಕರೀತಾರೆ. ಎಲ್ಲರೂ ಭಕ್ತಿಪೂರ್ವಕವಾಗಿ ರವಿಸುತ ಅಂತ ಕರೀತಾರೆ. ಅವರ ಒಂದು ಶಿಷ್ಯನಾಗ್ಲಿಕ್ಕೆ ನಾನು ಸುಮಾರು ಜನ್ಮದ ಪುಣ್ಯ ಮಾಡಿದ್ದರೆ ಅವರ ಪಾದ ಧೂಳಿಯಾಗಿ ಒಂದು ಸೇವೆ ಮಾಡಲಿಕ್ಕೆ ನನಗೆ ಅವಕಾಶ ಸಿಕ್ಕಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ. ಇಂಥ ಮಹಾನ್ ಗುರುಗಳಾದ ಒಂದು ಗುರುಗಳ ಪಾದದಡಿಯಲ್ಲಿ ನಾನು ಶಿಷ್ಯನಾಗಿ ಅವರು ನನ್ನ ಮೇಲೆ ಕರುಣೆ ಇಟ್ಟು ಅಲ್ಲಾಳ.
ನಿರ್ಮಾಣ ಮಾಡಿ ಇವತ್ತು ದಿವಸ ಲೋಕಾರ್ಪಣೆ ಆದಂಥ ಸಂದರ್ಭದಲ್ಲಿ ಅದಕ್ಕೆ ಮುಖ್ಯ ಕಾರಣೀಕರ್ತರಾದಂಥ ಎಲ್ಲ ಈ ಭಾಗದ ಭಕ್ತ ಮಹಾಶಯರು, ಹಿರಿಯರು, ಮುಖಂಡರುಗಳನ್ನ ಈ ಸಂದರ್ಭದಲ್ಲಿ ನಾನು ಗೌರವಪೂರ್ವಕ ನಮಸ್ಕಾರ ತಿಳಿಸ್ತಾ, ದೇವಾಲಯ ಸರ್ವ ಜನಾಂಗ ಕೂಡ ಆಶೀರ್ವಾದ ನೀಡುವಂಥದ್ದು, ಹಾಗೆ ನೆಮ್ಮದಿ, ಶಾಂತಿ, ಸೌಹಾರ್ದತೆ, ಸಹಬಾಳ್ವೆ ನಡೆಸ್ತಕ್ಕಂಥ ಒಂದು ವಾತಾವರಣ ನಿರ್ಮಾಡ್ತಕ್ಕಂಥ ಈ ಒಂದು ಶನೇಶ್ವರ ದೇವಾಲಯದ ಆವರಣದಲ್ಲಿ ಈ ದಿನ ಬೆಳಿಗ್ಗೆ ವಿಶೇಷವಾದಂತಹ ಒಂದು ಪೂಜೆಗಳು ನಡೀತಾ ಇದ್ದಾವೆ. ಸರಿಸುಮಾರು 4ರಿಂದ 5 ದಿವಸದಿಂದ ನಿರಂತರವಾದಂತಹ ಒಂದು ಹೋಮ, ಹವನ, ದೊಡ್ಡ ಮಟ್ಟದ ಒಂದು ಪೂಜಾ ಕಾರ್ಯಕ್ರಮ ನಡೀತಕ್ಕಂಥದ್ದು ಈ ಭಾಗದ ಜನತೆಯ ಭಕ್ತಿಯನ್ನ ಸೂಚಿಸ್ತದೆ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಂತ ಸರ್ವರಿಗೂ ಕೂಡ ದೇವರು ಆರೋಗ್ಯ ಆಯುಷ್ ನೀಡಲಿ. ಈ ಭಾಗದ ಸಮಸ್ತ ರೈತರಿಗೆ ದೇವರು ಒಳ್ಳೆಯ ಮಳೆ ಬೆಳೆಯಾಗಿ ಒಳ್ಳೆಯ ಬೆಲೆ ಸಿಗುವಂತದ್ದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ನಮ್ಮನ್ನ ಕರೆಸಿ ಈ ಒಂದು ಪೂಜೆಯಲ್ಲಿ ಪಾಲ್ಗೊಳ್ಳಿಕ್ಕೆ ಮತ್ತೆ ಒಂದು ದೇವರ ಆಶೀರ್ವಾದ ಪಡೀಲಿಕ್ಕೆ ಅನುವು ಮಾಡಿಕೊಟ್ಟಂತ ದೇವಾಲಯದ ಎಲ್ಲ ಪ್ರಮುಖರು ಕೂಡ ಮತ್ತೊಮ್ಮೆ ನಾನು ನಮಸ್ಕಾರ ತಿಳಿಸ್ತಾ, ಈ ಸಮಯದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಮತ್ತೆ ಈ ಸಮಯದ ಒಂದು ಪೂಜೆಗಳಲ್ಲಿ ಭಾಗವಹಿಸಿದಂತ.
ಮಾತಾಡಿ, ಪರಿಚಯ ಮಾಡ್ಕೊಂಡು ಮಾತಾಡಿ.
ಅಣ್ಣ, ಕೋಲಾರ ತಾಲೂಕು ವಕ್ಕಲೇರಿ ಹೋಬಳಿ, ಕೋಲಾರ ತಾಲೂಕು ಮುದುವತ್ತಿ ಪಂಚಾಯತಿ.
ಮಾತು.
ನಾವು ಅಧ್ಯಕ್ಷ ರತ್ನಮ್ಮ ಹನುಮಂತಪ್ಪ ಅಂತ. ಪಾರ್ಸ್ಕಲ್ನಹಳ್ಳಿ ಪ್ರೋಗ್ರಾಮು ಚೆನ್ನಾಗಿ ನಡೀತದೆ ದೇವಸ್ಥಾನ. ಅವರು ಕರೆದ್ರು, ನಾವು ಬೆಳಗ್ಗೆ ಬಂದು ಪೂಜೆ.
ಏನು?
ಅವ್ರಿಗೆ ಅವ್ರು ಮಾತಾಡಿ.
ಹ್ಞೂ, ಕೊಡಿ, ಇಟ್ಕೊಂತೀನಿ, ನಿಂತ್ಕೊಳ್ಳಿ. ಹಾಂ.
ನಮಸ್ಕಾರ ನಮಸ್ಕಾರ ತಮ್ಮೆಲ್ರಿಗೂ. ಕೋಲಾರ ತಾಲೂಕು ಅಕ್ಲೇರು ಹೋಬಳಿ ಪಾರ್ಸಿಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಮ್ಮ ಶನೇಶ್ವರ ದೇವಸ್ಥಾನ ಭಾರಿ ವಿಜೃಂಭಣೆಯಿಂದ ನಡೀತದೆ. ನಮ್ಮ ಭಕ್ತಾದಿಗಳು ಮುಂದೆ ಇನ್ನ ಬೆಳವಣಿಗೆ ಆಗಲಿ ಅಂತ ಹೇಳ್ಬಿಟ್ಟು ನಮ್ಮೆಲ್ಲರೂ ಆಶೀರ್ವಾದ.
ಓಕೆ, ಬನ್ನಿ.
ಹಂಗೆ ಹಂಗೆ ಹೋಗೋಣ ಸರ್.
ಅಲ್ಲಂತ ಬನ್ನಿ ಸರ್.